ನಿಂದ್ರು ಒಂದ್ ಸ್ವಲ್ಪ.
ಸರಿ.
ಹಂಗ ಮಾಡಬೇಡ, ನಿಂದ್ರ ಇಲ್ಲಿ ಒಂದ್ ಸ್ವಲ್ಪ ನಿಂದ್ರ.
ಏನ
ಅಲ್ಲ, ಒಂದ್ ಸ್ವಲ್ಪ ಜಗಳ ಆಗಾನ ಬರೀ ತವ್ರ ಮನೆಗೆ ಹೋಗ್ತಿಲ್ಲ.
ನಿನ್ ಗುಡ ಇದ್ದು ಏನ್ ಸುಖ ಐತಂತ ಇರ್ಬೇಕ್ ನಾನ?
ಏನ್ ಸುಖ ಐತೆ ಅಂತ ಕೇಳ್ತಿ? ಮದುವೆ ಆದ್ಮ್ಯಾಗ ಗಂಡನ ಕೂಡ ಇರೋದ ನಮ್ ಕಡೆ ಪದ್ಧತಿ ಐತೆ ಅದ.
ಹಾ, ಇರ್ಬೇಕು. ಎಂತ ಗಂಡನ್ ಕೂಡ ಇರ್ಬೇಕು ಗೊತ್ತೇನು? ಹೆಂಡತಿ ಏನ್ ಬೇಡ್ತಾ ಅದು ಕೊಡಂತ ಗಂಡನ್ ಕೂಡ ಇರ್ಬೇಕು. 21 ವರ್ಷದ ಬರ್ತಡೇ ನಂದು, 21 ಗಿಫ್ಟ್ ತಂದ್ ಕೊಡು ಅಂದ, ತಂದ್ ಕೊಟ್ಟೆ ನೀನ? ಆದ್ರ ನೀ ತಂದ್ ಕೊಡಕ್ ತಯಾರಿಲ್ಲ. ಅದಕ್ಕೆ ಹೊಂಟಿ ನಾನ್ ತವ್ರ ಮನೆಗೆ.
ಏನೋ ಬರ್ತಡೇ ಐತೆ ಅಂತೇಳಿ ಒಂದ್ ಗಿಫ್ಟ್ ತಂದ್ ಕೊಡ್ಬೋದ್, ನಾ 21 ಗಿಫ್ಟ್ ಕೇಳ್ತೀನಿ, ಎಲ್ಲಿ ತಂದ್ ಕೊಡ್ಲಿ ಅಣ್ಣ?
ಹಾ, ನನ್ಗ್ ಗೊತ್ತೈತಿ ನಿಂಗ್ ನಿಗೋದಿಲ್ಲ ಅಂತೇಳಿ. ಅದಕ್ಕೆ ನನ್ ತವ್ರ ಮನೆಗೆ ಹೊಂಟಿನ. ಕೂಡಿಲ್ಲೇ, ನಾನ್ ನಿಂದ್ರಂಗಿಲ್ಲ.
ಏ ನಿಂದ್ರ, ನಿಂದ್ರ ಅಂತ ನಿಂದಿರ್ತಿ ಇಲ್ಲ? ನಿಂದ್ರಲ್ಲ.
ಏ, ನಿನಗ್ ಮಾನ ಮರ್ಯಾದಿಲ್ಲೇನು? ಹಂಗ್ಯಾಕ್ ಬೆನ್ನ ಹತ್ತಕತ್ತಿದಿ? ಹೋಗ್ ನಿಮ್ ಮನೆಗೆ.
ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ.
ಯಾವ ಯಾವ ಬಾ ಇಲ್ಲಿ.
ಏ ನಿಂದ್ರು.
ಯವ್ವ, ಯಾಕೋ ಯವ್ವ, ಯಾಕ್ ಬಂದೆ?
ನನಗೇನ್ ಕೇಳ್ತಿ? ಕೇಳು, ಹ್ಯಾಂಗ್ ಬೆನ್ನ ಹತ್ತಿ ಬಂದ ನನ್ ಹಿಂದ.
ಏ ಸುಧಾಮ, ಎಟ್ಟರ ಹೇಳ್ದ ಹಗಲೆಲ್ಲ ನನ್ನ ಮಗಳ ಯಾಕೆ ಬಡಿತಿ? ಎದ್ರ ಸಂಬಂಧ ಬಡಿತಿ? ಆ ಎಟ್ಟರ ಹೇಳ ಹೇಳ ನನಗೂ ಸಾಕಾಗೈತಿ ನನಗ.
ನಾಳೆ
ನೋಡು, ನೀ ಇಲ್ಲೇ ಇರ, ಅವ ಏನ್ ಮಾಡ್ಕೋತಾನ ಮಾಡ್ಕೊಲ್ ನೋಡ್ತಾನ.
ನಾ ಏಸ್ ಕಾಲಕ್ ಹೋಗಲ್ಲ ನೋಡ ಈಗ.
ಏ ಇಲ್ಲೇನ್ ಇರ್ತಾಳು? ಬಾಳ ಬದುಕಬೇಕಾಗೈತಿ ಗಂಡನ ಮನ್ಯಾಗ. ಹೋಗಿ ಹೋಗಿ ಇಲ್ಲೇ ತಂದ್ ಇಟ್ಕೊಂಡು ಕುಂಡ್ರ ಬರಾಬರಿ ಯಾಕೈತಿ?
ಏನ್ ಬದುಕತ್ತಪ್ಪ, ಬರೀ ಅವಾಗೆ ಬೈತಿಲ್ಲ. ಅಲ್ಲ, ನಾ ಏನ್ ಹೇಳ್ತೀನಿ ಕೇಳಲ್ಲ ಸ್ವಲ್ಪ ನೀ.
ಏನ್ ಕೇಳುದವ ನಿನ್ನ ಕೇಳಿ ಕೇಳಿ ಸಾಕಾಗೈತಿ ನನಗ. ಅಲ್ಲ, 2 ದಿವ್ಸ ಗಂಡನ ಮನ್ಯಾಗ ಇರ್ತಿ, 4 ದಿವ್ಸ ಬಂದ್ ಇಲ್ಲಿ ಇರ್ತಿ. ಪಾಪದ ಗಂಡನ ಗತಿ ಏನು? ಊಟದ ಎಲ್ಲಾ ವ್ಯವಸ್ಥೆ ಮಾಡವ್ರ ಯಾರು? ಹಿಂಗ ಮಾಡ್ರ ಗೊತ್ತಾಗಂಗಿಲ್ಲ ಒಂದಿಟ್ಟ. ಅಲ್ಲ, ನಿಮ್ಮ ಅವ್ವನ ಮಾತು ಕೇಳಿ ಇಲ್ಲೇ ಬಂದು ಕುಂತ್ರ ಗಂಡನ ಗತಿ ಹಂಗ? ವಿಚಾರದ ಐತಿಲ್ಲ ನಿನಗೊಂದ್ ಸ್ವಲ್ಪ ರೇ.
ಯವ್ ನಾವ ಅಲ್ಲೇ ಅಲ್ಲ, ಆ ಸುಧಾಮ ನನ್ನ ಮಗಳ ಬಡ್ದಾನತ್ತ ಮನಿಗ್ ಬಂದೈತೆ, ಅದನ್ನ ಬಿಟ್ಟ ಅವಾಗ ಬೇಯ್ದ್ ಬಿಟ್ಟ ನನ್ನ ಮಗಳಿಗೆ ಹೇಳಾಕತ್ತಿಲ್ಲ. ಅದ್ ಏನ್ ಮಾಡ್ತೈತಿ ಹೇಳು? ಆಕಿ ಹಲಿತಾನ ರೂಪತಾನತ್ತ ದಿವ್ಸ ದಾರು ಕುಡ್ದು ಬಂದ ಇವನ್ ಏನ್ ಮಾಡ್ಲತ್ತನ?
ಏಯ್
ಶಿವ ಶಿವ ಅತ್ತಿರೇ, ನಾನ್ ನಿಮ್ ಮಗಳನ್ನ ಬಡಿದ್ರೆ ನನ್ನ ಮೂಲೆ ಹಾಕಿ ತಿರುವಾಡಿ ಆಕಿನ ಬಡಿತಾಳ್ರಿ. ಆಕಿದ್ ಬರೀ ದಿನ ರೀ ಒಂದ್ ಗಿಫ್ಟ್ ಎರಡ್ ಗಿಫ್ಟ್ ಆಕಿ ಏನ್ ಕೇಳೋದೇನ್ ಒಟ್ಟ ಬರ್ತಡೆ ಬತ್ತಂದ್ರ ಈಕಿದ್ ಕಾಟನ ರೀ. ಈಕಿ ನಾ ಬಡಿತೀನ್ರಿ. ಮತ್ತೆ ಇನ್ನೊಂದೇನ್ರಿ, ಕುಡಿದ್ ಬಿಟ್ಟು ಅದ್ರ ದೂರ ಇರ್ತೇನ್ರಿ ನಾ. ಯಾವ್ದಾರ ಮೂಲ್ಯಾಗ ಕೂತ್ ನೋಡ್ರಿ ಹೆಂಗ ಬಡದಾಳ ಬಾಸುಂಡಿ ನೋಡ್ರಿ ಹೆಂಗ ಕೈ.
ಅಲ್ವಾ ಮಗಳ, ಏನು ಮಗಳಾಗಿ ಹುಟ್ಟಿ ಎತ್ತನ ನನಗ? ಆ ಅಲ್ಲ, ಗಂಡನ ಹೊಡಿದು ಬಡಿದು ಮಾಡ್ತಾರ ಯಾರರೇ? ಗಂಡಗ ತಗ್ಗಿ ಬಗ್ಗಿ ಜೀವನ ಮಾಡ್ತಾರ ಯಾರರೇ? ನೀ ಎದಿಲ್ಲ, ನೀ ಹೆಮ್ಮಾರಿದಿ, ನನಗ್ ಗೊತ್ತೈತಿ. ನಿನ್ನ ಮಗಳ ಹೆಂಗದಾಳ ನನಗ್ ಗೊತ್ತಿಲ್ಲ. ನಿನ್ನ ಮಗಳ ವಿಷಯ ಇದ ರೀತಿ ಮಾಡ್ರೆ ಬಾಳೆ ಆಗಂಗಿಲ್ಲ. ನಿಮ್ಮ ಅವ್ವನ ಮಾತು ಕೇಳ್ಕೊತ ಕುಂಡ್ರ ಬೇಡ. ಹೇಳ್ರ ಕೇಳ, ಗಂಡ ಎರಡು ಬಡಿಲಿ ಹೊಡಿಲಿ ಗಂಡನ ಮನ್ಯಾಗ ಜೀವನ ಮಾಡ ಅಂದ್ರ ನಿನಗ ಹೆಣ್ಣತ್ತಾರ, ಇಲ್ಲ ತಂದ್ರ ಹೆಮ್ಮಾರಿ ಅತ್ತಾರ ನೋಡಿ ಎಲ್ಲಾರು. ಹೇಳ್ತಾನ.
ನೋಡು, ನಿನ್ ಮುಂದೆ ಅಪ್ಪ ಹ್ಯಾಂಗ್ ಮಾತಾಡ್ತಾನ ನೋಡು. ಅಪ್ಪ ಒಟ್ಟ ನಂಗ್ ಸೇರಂಗಿಲ್ಲ, ಅದಕ್ಕೆಲ್ಲ ತವ್ರ ಮನೆ ಬರಂಗಿಲ್ಲ ತಿನ್ನ. ಒಟ್ಟ ಏನ್ ಮಾಡ್ದಲ್ಲ ಕರಿ ಬಾಯಿ ನೋಡ್ಕೊತೀನಿ ಹೊರತು ಈ ಮನ್ಯಾಗ ಇರಂಗಿಲ್ಲ.
ಏ ಯವ್ವ ಬ್ಯಾಡ ಯವ್ವ, ಬಾ
ಹೋಗ್ತೀನಿ ನಾನು.
ಏ ಹೋಗ್ಲಿ ಬಿಡ, ಎಲ್ಲರಿ ಬಿದ್ದು ಸಾಯ್ಲಿ, ಸತ್ರ ಮಣ್ಣು ಕೊಡುನು.
ಹಂಗೆಲ್ಲ ಮಾಡ್ಬಾರ್ದ.
ಇಂತ ಮಗಳು ಹುಟ್ಟಿದ ತಪ್ಪಿಗಾಗಿ ಹೋಗಿ ಮಣ್ಣು ಕೊಟ್ಟು ಬರ್ನು, ಯಾಕೆ ಚಿಂತೆ ಮಾಡ್ತಿ?
ಏ ಮುದೋಡಿ, ಸುಮ್ ಕೊಂಡ್ರ ಬಾಯಿ ಮುಚ್ಕೊಂಡ.
ಏನ್ ಸುಮ್ಮ ಕುಂಡಿರ್ತಾರ ನಿನ್ನ?
ನಿನ್ನ ಸಲುವಾಗಿ ನನ್ನ ಮಗಳ ಕೆರಿ ಬಾಯಿನ ಬೀಳ್ತೈತೆ ಅಂತ ನಿನಗ್ ಗೊತ್ತಾಗಿಲ್ಲ
ಹಾ, ಆಕಿ ಹೇಳ, ಆಕಿ ಹೋಗಿ ಬೀಳತ್ತಾಳ, ನೀ ಹೋಗಿ ಆಕಿನ್ ಕಾಪಾಡಕ್ ಹೋಗು, ಬರಾಬರಿ ಆಕತಿ.
ನೋಡವ. ಅವ ಎಷ್ಟ್ ಹೊಯ್ಕೋತಾನ ಹೊಯ್ಕೋಲಿ, ನಾ ಅಂತೂ ನಿನ್ ಕಳ್ಸಂಗಿಲ್ಲ. ಏಯ್ ಹೋಗೋ, ಬಂದ್ ಹಾದಿ ಹಿಡ್ದ. ಅಳ್ಬೇಡ್ಗಪ್ಪ, ಅಳ್ಬೇಡ. ಅಲ್ಲ, ಆಕ್ಯಾಕ ಕೆರಿ ಬಾಯಿ ನೋಡ್ಕೋತಾಳ? ನಾ ಇರಕ್ಕಾಗ್ಲಿ ಆಕೇನ ಯಾರಂಗ ಪರದೇಶ ಅಲ್ಲ ಆಕೆ. ಅವು ಅದನ್ನ ಹಡ್ದವ, ಅದನ್ನ ಗೂಡ್ದಂತಕ್ಕೆ ಅದನ್ನ. ನಾ ಇರ್ತಕ ಆಕೆ ಎಲ್ಲಿ ಹೋಗಂಗಿಲ್ಲ. ಆಕಿ ಪರದೇಶನ ಅಲ್ಲ.
ಅತ್ತಿರಿ, ಮಕ್ಳು ತಪ್ಪು ಮಾಡಿದಾಗ್ರಿ ಮುಂದ್ ಕೂತ್ ಕಿಸಿಂದ ತಿದ್ದಿ ಬುದ್ಧಿ ಹೇಳ್ಬೇಕ್ರಿ. ಅಲ್ರಿ, ನಿಮ್ ಮಗಳ ಜೀವನ ನೀವ್ ಹಾಳ್ ಮಾಡಾಕತ್ತೀರಿ, ಇದು ಸರಿ ಏನ್ರಿ ನಿಮಗಾರ?
ಏನೋ ಸುಧಾಮ, ನನಗ ಬುದ್ಧಿ ಹೇಳುವ ಲೆವೆಲ್ಗೆ ಬಂದ್ಬಿಟ್ಟೇನ? ಮೊದಲ ನಿಂದ ನೋಡ್ಕೋ, ಅದನ್ನೇ ಹೇಳ್ತಿ. ನನ್ನ ಮಗಳನ್ನ ಚಂದ ಇಟ್ಕೊಳಕ್ ಬರುವತ್ತ. ಮೂರ್ ದಿವ್ಸಕ್ಕೊಮ್ಮೆ ಬಡದ ಮನೆ ಕಳಿಸ್ತಿ. ಬುದ್ಧಿ ಹೇಳಕ್ ಬಂದಾನ ಹಚ್ಚಿರಿ ಹೇ ಹೇ ಅಂತ ಹೇಳಿ. ನಾನೇನ ನನ್ನೇ ನೋಡ್ತಿ?
ಲೇ, ಮನೆಗೆ ಬಂದ ಹಳ್ಯಾಗ ಬಾಯಿಗೆ ಬಂದಂಗ ಮಾತಾಡ್ತಿ, ಹೋಗತ್ ಹೇಳ್ಕೆಂದ್ ಹೇಳಕ್ ಹತ್ತೈತಿ. ಅಲ್ಲ, ನಿನ್ನ ಬುದ್ಧಿ ಮಗಳಿಗೆ ಕಲ್ಸಾಕ್ ಹತ್ತೈತಿ. ಒಂದ್ ಈಟ್ರ ವಿಚಾರ ಐತೆ ನಿನಗ? ಆ ಹೇಳುದ ಅರ್ಥ ಆಕತೆ ಇಲ್ಲೋ ನಿನಗ? ಮನೆಗೆ ಬಂದ ಹಳ್ಯಾಗ ಹೆಂಗ ಮಾತಾಡ್ಬೇಕು ಹೆಂಗಿಲ್ಲ ಅನ್ನೋದ ರೀತಿ ರಿವಾಜ ನೀ ಕಲ್ಪ. ಆ ನಂತರ ಮಗಳಿಗೆ ಹೇಳ, ಅಂದ್ರ ಆಕಿ ಒಂದ್ ಸ್ವಲ್ಪ ಬುದ್ಧಿ ಕಲಿತಾಳ.
ಹಾ, ಬುದ್ಧಿ ಕಲಿತಾಳ ಕಲಿತಾಳ. ಯಾಕಂದ್ರ ಹಳೆಯ ಕಣ್ ನೆಟ್ಟಗಿದ್ದಂದ್ರ ಅವನ ಕರದ ಪಾದ ತೊಳೆದ ಅವಂಗ ನಮಸ್ಕಾರ ಮಾಡ್ತಿದ್ನಿ. ಅದಕ್ಕೆಲ್ಲ ಬುದ್ಧಿ ಬರ್ಬೇಕ. ಅವಂಗ ಮರ್ಯಾದೆ ಕೊಟ್ಟು ಮಾತಾಡತ್ ಹೇಳಾಕತ್ತಿದ್ದೆ ಅಟ್ ಚಂದ ನಿಂತ. ಆ 3 ದಿವ್ಸ ಹೋಗಂಗಿಲ್ಲ ಮಗಳನ್ನ ಬಡಬಡ ಮನಿ ಕಳಿಸ್ತಾನ. ನೋಡದ್ರ ಮೋತಿ ನೋಡ ಹೆಂಗಾಗೈತಿ ನೋಡ. ಗಿನಿ ಅಂತ ನನ್ನ ಮಗಳನ್ನ ಸಾಕಿನಿ ಅಂತಾದ್ರ ಹೋಗಿ ಗಿಡಗರ್ ಕೈಯಾಗ ಕೊಟ್ಟಂಗಾಗೈತಿ ಈ ಸುಧಾಮ್ಗ.
ಲೇ ತಮ್ಮ, ಇವ್ತರದು ಇದ್ದಿದ್ದ ಹಂಗ. ಇದು ಜಗಳರೇ ಎದಕ್ಕ ಬಂದೈತಿ ನನಗ್ ಸ್ವಲ್ಪ ಬಿಡಿಸಿ ಹೇಳಪ್ಪ ನೋಡುನು.
ಮಾಮಾರಿ, ಏನಾಗೈತ್ರಿ? 21 ವರ್ಷದ ಬರ್ತಡೇ ರೀ, 21 ಗಿಫ್ಟ್ ಬೇಕತ್ತಾಳ್ರಿ. ನಾ ಎಲ್ಲಿ ತಂದ್ಕೊಡ್ಲಿ ಹೇಳ್ರಿ?
ಆ 21 ಗಿಫ್ಟ್ ಬೇಡಿದ್ಲ ಕೊಡಪ್ಪ, ಹೇಗ್ ಬೇಕಾದ್ರ 20 40 ಕೊಡದ.
ಹೌದವ್ವ, ಹೊಟ್ಟೆ ಕುಡಂದ್ರ ನಿಗುದಿಲ್ಲ ಅಂತಾನ, ಅದಕ್ಕೆಲ್ಲ ಇಲ್ಲಿ ಬಂದಿದ್ದು.
ಹಾ ಹೌದ್ ಮತ್ತ.
ಏ ವಾ ಮಗಳ, ಪಾಪ ದುಡ್ಕೊಂಡ್ ತಿನ್ನ ಒಳ್ಳೆ 21 ಗಿಫ್ಟ್ ಬೇಡ್ರಿ, ಎಲ್ಲಿ ತಂದು ಕೊಡ್ಬೇಕಾದ ಪಾಪ ಅಟ್ಟು ತಿಳಿಯಂಗಿಲ್ಲ ನಿನಗ. ಈಗ ಹೇಳ್ತಾಳ ಈಕಿ 20 40 ಕೊಡದತ್ ಹೇಳ್ತಾಳ, ಈಕಿಗೇನೈತಿ ಬಿಸಿ?
ಹಾ ಹಾ, ನನಗೇನು ಬಿಸಿ ಇಲ್ಲ. ಹಳೆಯ ಕೊಡದ್ ಬೇಡ. ಏನ ಹಳೆಯ ಏನು ಕೊಡದ್ ಬೇಡ.
ಹಾ,
ಮಗ ಅದಾನ್ಲ, ತಂಗಿ ಬೇಡಿದ್ರ ಇಲ್ಲಂತ ನಾನು 20 40 ಕೊಂಡಿಸ್ಕೊಡ್ತಾನ. ತಂಗಿ ಬಾ ಹೋಗೋಣ, ನಿಮ್ಮ ಅಣ್ಣನ ತೆಕ್ ತೆಗದಿಡ್ಚಿಲ್ಲ ಬಾ ಕುಂದ್ರಲೇವು ಇಲ್ಲೇ.
ನೋಡಿ.
ಶುರು ಆತ್ ನೋಡಿ ಉತ್ತರದು. ಇವುತರದು ಬರೇ ಇದನ್ನ ಕೇಳಿ ಕೇಳಿ ಸಾಕಾಗಿ ಹೋಗೈತಿ ನನಗ. ಯಾಕಂದ್ರ ಮಗ ಒಬ್ಬ ಅದಾನ್ಲ, ಮಗ ಗಾವಂಗ್ ಹಿರಿಯರ ರೊಕ್ಕ ಕೊಡ್ತಾನ, ಮಗಳಿಗೆ ಓದೋದು ಈಕಿ ಬಡಿತಾಳ, ಬಗಿನ ಹರಿದ್ ಬಿಟ್ಟ ಜೀವನ. ಇವಕ್ ಏನ್ ಹೇಳುದೈತಿ? ಅವಂಗೂ ತಿಳಿವಲ್ದ ಹಡ್ಸ್ಕೊಂಡ ಮಗ್ ಓದ್ಕರಿಂದ ಎಷ್ಟ್ ಹೇಳ್ರು ಕೇಳುವಲ್ಲ. ಯಾಕಂದ್ರ ಅವ್ವ ತಂಗಿ ಅವ್ವ ತಂಗಿ, ಅದನ್ನ ಬಿಟ್ರ ಮತ್ತೊಂದು ವಿಚಾರ ಇಲ್ಲ. ಯಾಕಂದ್ರ ಮಲತಾಯಿ ಬುದ್ಧಿ ತೋರ್ಸಾಕ್ ಹತ್ಯಾಳಿಕ್ಕಿ, ಆದ್ರ ಅದು ಮಗ್ಗ ಅರಿವು ಇಲ್ಲ. ಏನ್ ಮಾಡೋದೈತಿನ್ನ ನಿರ್ವಣ ಇಲ್ಲ, ಹಂಗ ನಡ್ದೈತಿ. ನಡಿಲಿ, 2 ದಿವ್ಸ ನಡಿತೈತಿ. ನೀ ಏನು ಚಿಂತೆ ಮಾಡಾಕ್ ಹೋಗ್ಬೇಡ. ನನ್ನ ಮಗಳನ್ನ ಏನತ್ಲ ಸರಿಯಾಗಿ ಬುದ್ಧಿ ಹೇಳಿ ನಾ ಕಳಿಸಿ ಕೊಡ್ತೇನ. ನೀ ಏನ್ ಅಂಜಾಕ್ ಹೋಗ್ಬೇಡ, ಧೈರ್ಯವಾಗಿರ. ಏನ್ ಹೇಳ್ತೇನ,
ಬಾ.
ಆಯ್ತಾರ ಮಾಮ.
ಅವ್ ಹಂಗ ಇದ್ದಿದ್ದ ಅವತ್ರದ್ದು, ಇವ್ರದು ಹಿಂಗ ಇದ್ದಿದ್ದ. ಯಾಕಂದ್ರ ಇನ್ನು ಮಗನ ಕಡೆ ಹೋಗಿ ದುಡ್ಡು ವಸೂಲಿ ಮಾಡ್ಕೊಡ್ದ ಮಗ್ ಹೋಗಿ ಬುದ್ಧಿ ಹೇಳ್ಬೇಕ. ಇರ್ಲಿ ಬಾ ತಮ್ಮ, ಹೋಗುನು ಬಾ.
ಅಲ್ಲಿದ ನೋಡು ಹೊಲ್ದಾಗ. ಏ ಬಾಲು, ಬಾಲು,
ಯವ್ವ
ಬಾ ಇಲ್ಲಿ. ಬಾ ಬಾ.
ಯಾವ ಬಂದ ಅಣ್ಣ ಕುಡಿಸನ್ಲ ಮತ್ತ ಕೇಳಿದ್ರ
ಆ? ಅಲ್ಲ ಹುಚ್ಚಿ, ನಾ ಹೇಳಿದ್ನಂದ್ರ ಇಲ್ಲಂತ ನಾನ ಕೊಡ್ಸೇ ಕೊಡಸ್ತಾನ.
ಬಾಬಾ ಹೊಂಟಾನ ಬಾ ಮತ್ತ ಹೊಂಟಾನ ಬಾ.
ನಡಿ, ಬರಾಕತ್ತ ನಡಿ.
ಫೋಕಸ್ ಬಿದ್ಯಾ?
ಸೌಕಾಸವ ಕೆಡವಿ ನೋಡಿಲಿ, ಅವನ್ ಮುಂದ ಅತ್ತಂಗ್ ನಾಟಕ ಮಾಡೋದಿಟ್ಟ. ಹಾ, ಎಲ್ಲಾ ಕೊಡಸ್ತಾನ. ಸಾವ್ಕಾಸ್ ನಡಿ ನಡಿ.
ಡಬಲ್ ಮಾಡ್ತೀನಿ.
ತಂಗಿ, ಯಾಕೆ ಅಳಾತದಿ? ಏನಾಗೈತೆ?
ಏನ್ ಹೇಳುದಪ್ಪ, ಆಕಿ ಗಂಡ ಮತ್ತ ಬಡದ್ ಕಳ್ಸ್ಯಾನ. ಎಷ್ಟ್ ಹೇಳ್ರು ಕೇಳಂಗಿಲ್ಲ. ನೋಡಿದೆಲ್ಲ ಮಕ್ಕಳೆಲ್ಲ ಹೆಂಗಾಗೈತಿ.
ಯಾಕ ಎತ್ರ ಸಲ ಬಡಿತಾನ ನಿನ್ನವ?
ಏನು ಇಲ್ಲಣ್ಣ, ನಾ ಏನು ಮಾಡೇ ಇಲ್ಲ. ಯಾವ ನೀನೇ ಹೇಳ ಅಣ್ಣಾಗ.
ಹೌದಪ್ಪ, ಯಾಕಂದ್ರ ಆಕಿ ಗೆಳತ್ಯಾರ ಒಳಗ ತನ್ನ ಗಂಡಂದ ಹೆಚ್ಚು ವರ್ಷ ಸಾಗ್ಬೇಕಂತ ಹೇಳಿ ಆಕಿ ಒಂದ ನನ್ ಗಂಡ ಗಿಫ್ಟ್ ಕೊಡ್ಸಾಕತ್ತೇನ ಅಂತ ಅಂದ್ರ ಕೊಡ್ಸ್ಬೇಕಿಲ್ಲ. ಅವನ ದೊಡ್ಡವ ಹಾಕಿದ್ದಿಲ್ಲ, ಎಷ್ಟ್ ಚಲೋ ಅದಾನು ಆಕಿ ಗಂಡ ಅಂತಿದ್ರು. ಅದಕ್ಕ ಗಿಫ್ಟ್ ಕೊಡ್ಸನ ಸಿಕ್ಕಂಗ ಹಾಕಾಕೊಂಡ್ ಹೊಂಡದಾನ. ಅದ್ರ ಸಂಬಂಧ ಅಳ್ಕೋತ ಮನಿಗ್ ಬಂದಾಳ. ಹ್ಮ್.
ಏನ್ ಮಾತ್ ತಂಗಿಯವ, ಮಾಮ ನಿನ್ ಹೊಡೆದ? ಅವ ಅಂತ ಮನುಷ್ಯ ಅಲ್ಲ, ನೀನೇ ಏನ್ರ ಮಾಡಿರ್ಬೇಕು ಅವಂಗ.
ನೋಡವ, ಅಣ್ಣನೇ ನಾನ್ ನಂಬಲ್ಲಾಗ್ಯಾನ. ಹಂಗಂದ್ರ ಕಟ್ಕೊಂಡ್ ಗಂಡ ಹೆಂಗ್ ನಂಬ್ತಾನ? ಅದಕ್ಕೆ ನಾ ಕೆರೆನೋ ಬಾಯನೋ ನೋಡ್ಕೊತಾ ಅಂದಿದ್ದು. ನಾ ನಿಂದ್ರ ಅಲ್ಲಿ ಹೋಗ್ತೀನ,
ಏ ತಂಗಿ
ಏ ನಿಂದ್ರ ದಾನಮ್ಮ, ನಿಂದ್ರ.
ನಾ ನಿಂದ್ರ ಅಲ್ಲಿ.
ನಿಂದ್ರು.
ನೋಡ ನೋಡಿಲಿ, ಅವ್ ಕೊಡ್ಸಿದ್ರಿ ಏನಾತ? ನಿಮ್ಮ ಅಣ್ಣ ಅಂದಾರ, ನಿನಗ್ ಏನ್ ಬೇಡ್ತಿನ ಅದನ್ನೆಲ್ಲಾ ಕೊಡಿಸ್ತಾನ. ಹೌದಿಲ್ಲಪ್ಪ? ನಿಮ್ ತಂಗಿಗ್ ಬೇಡದ್ ಕೊಡಿಸ್ತಿಲ್ಲ ನೀನ? ಆ ಕೊಡಿಸ್ತಾನ, ಸುಮ್ ಕುಂಡ್ರ, ನಾ ಹೇಳ್ತೀನಲ್ಲ.
ತಂಗ್ಯವ್ವ, ಯಾಕೆ ಅಳತ್ತದಿ? ಅಲ್ಲ, ನಿನಗೇನ್ ಬೇಕು ಹೇಳ, ಎಲ್ಲಾ ಕೊಡಸ್ತಾನೆ. ಈ ನಿಮ್ಮ ಮಾನ್ಯ ಇರೋದ ನಿನ್ನ ಸಲುವಾಗಿ. ನಾ ಇರೋ ಮಟ್ಟ ನೀ ಯಾಕೆ ಅನ್ಸ್ತಿ? ನೋಡು, ಹಿಂಗ ಹಳದು ಕರಿದು ಮಾಡ್ಬಾರ್ದು.
ನನಗೂ ಬಾಳ ಬೇಜಾರಾಕತಿ ತಂಗಿ. ನಿನ್ ಬಿಟ್ಟ ನನ್ಗೆ ಯಾರ್ದಾರ ಹೇಳುವ? ಇದೆಲ್ಲ ಇರೋದ ನಿನ್ ಸಲುವಾಗಿ ತಂಗಿ. ನಿಂದ 21 ವರ್ಷದ ಬರ್ತಾರೆ ಅಂದ್ರೆ ಅದನ್ನ ಫುಲ್ ಗ್ರ್ಯಾಂಡ್ ಆಗಿ ಮಾಡೋನು, ಡಿಜೆ ಹಚ್ಚುನು, ಜಾನ್ಸ್ ಹಚ್ಚುನು. ಊರಾಗಣ ನನ್ನ ತಂಗಿ ಬರ್ತಾರೆ ಅಂದ್ರ ಊರಾನ ಮಂದಿ ಬಾಯಿ ಕೈ ಹಚ್ಕೋಬೇಕ, ಏನಪ್ಪಾ ಏನೋ ಬಾಲೂನ್ ತಂಗಿ ಬರ್ತಾರೆ ಅಂತೇಳಿ ಎಲ್ಲಾರು ಹುಚ್ಚಾಗ್ಬೇಕ. ನೀ ಯಾಕಸ್ತಿ? ನೀ ಮಾನ್ ಹೇಳೋದ ನಿನ್ ಸಲುವಾಗಿ. ನೀ ನಕ್ಕೋತಿದ್ರ ಅಟ್ಟ ಸಾಕ್ ತಂಗಿ. ನೀ ಹತ್ತಿ ಅಂದ್ರ ನಂಗೆ ಬಾಳ ಮನಸ್ಸಿಗೆ ನೋವಾಕತ್ವಾ. ಯವ್ವ, ಏನ್ ಚಿಂತೆ ಮಾಡಬೇಡ ತಂಗಿ. ಬಾಂಬ್ ಹಚ್ಚಿ ಡಿಜೆ ಹಚ್ಚಿ ಮೊದಲ್ ನಾನ ಐತ್ಲೆ ತಕ್ತೈತಾ ತಕ್ತೈತಾ ಕುಳಿತಾರ. ಒಟ್ಟ ದಿಲ್ದಾರ ಮನ ಅಂದಕ್ ಹೋಗ್ಬೇಡ, ನೀನ್ ನಕ್ಕೋತ ಇರ.
ಹಾ ಹಾ ಹಾ, ಡಿಜೆ ಹಚ್ರಿ, ಡಿಜೆ ಹಚ್ರಿ, ಬ್ಯಾಂಜೋ ಹಚ್ರಿ, ಕುಣಿರಿ, ನಿಮ್ಮ ಅವ್ವನ ಕುಣಸ್ರಿ, ಪಾಡಕತ್ತಿ ಡಿಜೆದಾಗ ಬಂದ್ ಮನಗಂಡ ತಲೆ ತುಂಬಿಸಿರ್ಬೇಕಲ್ಲ. ಹಂಗಾದ್ರ ನಿಂದ ನಿನ್ಗೆ ಯಾವಾಗ ಬುದ್ಧಿ ಬರ್ತೈತಿ ಹುಚ್ಚುಳಿ ಮಗನ ಹೋದ.
ಓಹೋ, ಇದು ಮುದೋಡೆ ಬತ್ತ ಹೇಳಿದ್ದೆಲ್ಲ ಕೆಡ್ಸಿ ಬಿಡ್ತಾನ. ನಾವು ತಲೆ ತುಂಬಿಸಿ ನಾ ಎಲ್ಲಾ ಕರೆಕ್ಟ್ ಹೇಳಿದ್ದೆ, ಎಲ್ಲಾ ಮಾಡ್ತಾನಂತದ್ದು. ಇದು ಎದ್ಕೊಡ್ದು ಬತ್ತ ನೋಡಿ ಸನ್ಯಾಸಿ, ಹಳಿ ಸನ್ಯಾಸಿ.
ಇಸ್ಕೊಡ್ತಾನಲ್ಲ ಅಣ್ಣ.
ನಾ ಬಿಟ್ರಲ್ಲ ಮಾಡ್ತಾನ. ಆಕಿ ನೋಡಿ ಹಂಗ ಕೊಡ್ತಾನ, ಸುಮ್ ಕುಂಡ್ರ. ಹಾ, ಏನ ಏನ್ ನಡ್ಸಿದಿ? ಎದಕ್ ಬಾಯ್ ಮಾಡಾಕತ್ತಿ ಬಂದಿಲ್ಲಿ? ನಾವ ಅವ್ವ ಮಕ್ಕಳ ಮಾತಾಡಕತ್ತೀವಿ, ನಿಂದೇನತ್ತಿದ್ರಾಗ? ಆ ನಡಿ ಮೊದಲ ಮನಿಗ್ ಹೋಗಿ ಏನಾರ ತಿಂದು ಬೀಳ್ ನಡಿ.
ಓಹೋ, ಅಂದ್ರ ಶಿವಪೂಜಾ ಕರಡಿ ಬಿಟ್ಟಂಗ ಆಗಿರ್ಬೇಕು ನನಗ ನಿನ್ನ ಲೆಕ್ಕಲೆ, ಹೌದಲ್ಲ?
ಯಪ್ಪ, ಅಣ್ಣಗ ಯಾಕೆ ತಲಿ ತುಂಬಾನು? ಅಲ್ಲ, ನಾ ಏನ್ ಬ್ಯಾರೆದವ್ರ ಕೇಳಕತ್ತೀನಿ? ನಮ್ಮ ಅಣ್ಣಗ್ ನಾ ಕೇಳಕತ್ತೀನಿ. ಅಲ್ಲ, ಅಣ್ಣ ಕೇಳಾರ ಮತ್ತೆ ಯಾರು ಕೇಳಕ್ ಹೋಲ್ ನಾನು?
ಹೂನ್ವಾ, ನಿನ್ನಂತ ಮಗಳ ಇವ್ ಇಂತ ತಂಗಿ ಆದ್ರ ಕೊಡ್ಸುದೇನ್ ಮಾಡ್ತಾನ, ಕೊಡಿಸ್ತಾನ. ಎಲ್ಲಾ ಕೊಡಿಸ್ಕರಿಂದ ಒಮ್ಮೆ ತಾನ ಮಗ ಕಂಗಲ್ ಹಾಕಿ ಕುಂಡಿರ್ತಾನ. ಆಗ ಬರಾಬರಿ ಯಾಕೈತಿ ನಿಮ್ಗಿಬ್ಬರಿಗೆ ಅವ್ವ ಮಗಳಿಗೆ.
ಯಾಪ ಏನಂತ ಮಾತಾಡತ್ತದಿ? ಅಲ್ಲ, ಆಕೆನ್ ಹೊರಿನೇಕದಾಳ, ಕಾಸ ಕಾಸ ತಂಗಿದಾಳ. ಆ ಅಕ್ಕಿ ಮಾಡ್ರ ಮತ್ ಮತ್ತಾರ್ ಮಾಡ್ತಾರು? ಇಡೀ ಆಸ್ತಿ ಎಲ್ಲ ಆಕಿ ಹಾಳಾಗ್ಲಕ್ರಿ. ನಮ್ ತಂಗಿ ಚೆನ್ನಾಗಿರ್ಬೇಕ, ಅಗದಿ ನಕ್ಕೋತ ಇರ್ಬೇಕ. ಅವಾಗ ನಮ್ ದಿನಾಟ ಮನಿ ಏರ್ತತಿ. ಕೆಳಗಂತ್ರು ಯಾವಾಗ ಬರುದಿಲ್ಲ. ನಿನ್ ತಲೆ ತಗದ್ ಬಿಡ್ನಿ. ಅವಾಗ ಒದ್ರಾಡ್ತಿ ತಂಗಿ, ಒದ್ರಾಡ್ತಿ, ಬರೀ ಇದ ಆತ್ನಂದ.
ಹೇಳಪ್ಪ, ಇನ್ನಟ ನಿಮ್ಮ ಅಪ್ಪಗ ತಿಳಿಸಿ ಹೇಳ. ಅಲ್ಲ, ಆಕೇನ್ ಬ್ಯಾರೆದಕ್ಕಿದಾಳು, ತೆರ್ಯಾನ್ ಕೂದ್ಲ ಬೆಳಗದು, ನಿನಗ್ ಬುದ್ಧಿಲ್ಲ. ಮಗ ನೋಡ, ಸಣ್ಣ ಮಗಗ್ ಬುದ್ಧಿ ಐತಿ, ಎಲ್ಲಾ ಹೇಳಾಕತ್ತೇನ ತಿಳುವಳಿಕೆ. ಅದನ್ನು ಏ ಮುದೋಡೆ ಸುಮ್ ಕೊಡ್ರ.
ಅದ ಇಟ್ಟು ಮಾಡಿ ಕುಂಡಸ್ ಬರಾಬರಿ ಆಕೈತಿ. ಅಲ್ಲ, ತಂಗಿ ತಂಗಿ ಮದ್ವಿ ಮಾಡಿದಿ ಅಲ್ಲ, ಅಟ್ ದೊಡ್ಡ ದೇವಿನಂತ ಮಗ ಆಗ್ಯಾನ, ಮದ್ವಿ ಆಡೋದು ಗೊತ್ತಿಲ್ಲ, ಅವನ ಕಡೆ ಹಿರ್ಕೊಂಡ್ ಹೋಗಿ ಮಗಳಿಗೆ ಕೊಡೋದು ವಿಚಾರ ಐತಿ ನಿನಗ. ಅದನ್ನ ಬಿಟ್ರೆ ಮತ್ತೊಂದ್ ಏನಿಲ್ಲಲ್ಲ.
ಮದುವೆ? ಹಾ ಹಾ, ಮದ್ವೆ ಮಾಡ್ತಾನ ಇಲ್ಲ ಅಂತ ಎಲ್ಲಿ ಹೇಳಿನಿ. ಮೊದಲ ನನ್ನ ಮಗಳು ಹೊಟ್ಲೆ ಆಗ್ಬೇಕು, ಆಕಿ ಹಡಿಬೇಕು, ಮೊಮ್ಮಕ್ಕಳು ನೋಡ್ಬೇಕು, ಅದಕ್ಕ ಬಂಗಾರ ಸಾಕಳಿ ಹಾಕ್ಬೇಕು, ಅದೆಲ್ಲ ಆಗ್ಬೇಕ. ಅದನ್ನೆಲ್ಲ ಮಾಡ್ಬಿಡ್ದ ಕೈ ಖಾಲಿ ಆಗಿರ್ತೈತಿ. ಆ ಮಗನ ಮದ್ವಿ ಮಾಡೋಲ್ಲ ಏನ ಅವೇನ ಈಗ ನಾ ಹೆಂಡತಿನ ಬೇಡಾಕತ್ತೇನ? ಎಬ್ಬಿಸಿ ಎಬ್ಬಿಸಿ ಕುಂಡ್ರಸಾಕತ್ತೇದಿ. ಆ
ಲೇ ಲೇ, ನಿನ್ನ ಮನಸ್ಸ ಸುದ್ದಿ ಇಲ್ಲ ಲೇ, ಸ್ವಾರ್ಥಿ ಇದೀನಿ ಸ್ವಾರ್ಥಿ. ಅಲ್ಲ, ಮಗಳ ಹಡ್ದ ಆಕಿಗಿ ಚೈನ ಅದನ್ನ ಇದನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹಾಕಬೇಕು ಅನ್ನೋದು ವಿಚಾರ ಐತಿ. ಅವ್ರೆಲ್ಲಾ ಹಡದ್ ಮಾಡಿ ಇದನ್ನ ಆಗ್ಬಿಡ್ದ ನನ್ನ ಮಗ ಗಡ್ಡ ಮೀಸಿ ಬೆಳ್ಳಗಾಗಿ ಮುದುಕ ಆದಂದ್ರ ನಾಳೆ ಹೆಣ್ಣು ಯಾರು ಕೊಡ್ತಾರ ನಿನಗ? ಹೇಳ ನೋಡು, ನನ್ನ ಮಗ್ಗ ಹೆಣ್ಣು ಯಾರು ಕೊಡ್ತಾರ?
ಏನ್ ಮಾತಾಡಕತ್ತೀನಿ? ಅಲ್ಲಲ್ಲಿ ಇದ್ದಳ್ಯಾಗ ಕಮ್ಗ ಬಾಳೆ ಮಾಡಕ್ ಹಚ್ಚಿಕೆರಿಂದ ನಾಲ್ಕು ಮಕ್ಕಳಾದಿಂದ ಇನ್ನ ಚಂದಂಗ ಆಗ್ಲಿ ಅಂತ ಹೇಳ್ಕೆರಿಂದ ಕಳಿಸ್ಕೊಡುದು ಮಾಡ. ಅದನ್ನ ಬಿಟ್ಟು ಕೆರಿಂದ ನಿನ್ನಂತ ಸ್ವಾರ್ಥಿ ಜೀವನ ಎದಕರಿ ಉಪಯೋಗ್ಸಾಕ್ ಹೋಗ್ಬೇಡ. ಈಗ ಹೇಳಿರ್ತಾನ ನಿನಗ.
ಅಂದ್ರ ನಿನ್ ಮಾತಿನ ಅರ್ಥ ನಾನು ಅವಂಗ ಮಲ್ತಾ ಇದನ್ನ ಅಂತ ಹೇಳಿ ನನಗ್ ಚುಚ್ ಚುಚ್ ಮಾತಾಡಕತ್ತಿ. ನನ್ ಸ್ವಂತ ಮಗ ಅಂತ ಹೇಳಿ ಬೆಳ್ಸಿನಿ, ಇಷ್ಟ ಇದ್ದ ಸತ್ಯನ ಬತ್ತಿನ ಇಷ್ಟು ದೊಡ್ಡವನ್ ಮಾಡೇನಿ. ಆದ್ರ ನನಗ ಈ ರೀತಿ ಮಾತಾಡಕತ್ತಿಯಲ್ಲ, ನನಗ್ ಬಾಳ ಸಂಕಟ ಆಕತಿ. ಅವ ನನ್ನ ಮಗ ಅದಾನ, ಮಲ್ತಾ ಇದೆ ಅಂತ ಹೇಳ್ಕಿಸಿಂದ ನೀನ ಎತ್ತಿ ತೋರ್ಸಾಕತ್ತಿ.
ಏ ನಾ ಏನ ಮಲತಾಯಿ ಮಗ ಅಂತ ಹೇಳ್ಕೆರಿಂದ ಏನಾರ ಹೇಳಿ ನಿನಗ? ಅಲ್ಲ ಹೆಂಗ ಮಾತಾಡಕತ್ತಿ? ಏನು ಗುಳುಗುಳುತಾನ ಮಾಡ್ತಿ? ಗುಳುಗುಳು ಸಂಗಿ
ನೋಡಪ್ಪ ಹೆಂಗ್ ಮಾತಾಡ್ತಾನ.
ಅಪ್ಪ ಒಂದಿಟ ಸುಮ್ಮನೆ ನೀ ಅಳ್ಬೇಡವಾ. ನೀ ಅಳುದ್ ನೋಡಿ ನನಗೂ ಅಳು ಬರ್ತೈತಿ. ನೀ ನನಗ ಮಲ್ತಾ ಅಲ್ಲ, ನನಗ್ ಕರೆ ಹೋದ್ರು ಹಿಂಗ ನೋಡ್ಕೊತಾ ಇಲ್ಲ ಗೊತ್ತಿಲ್ಲ, ಆಕಿಗಿಂತ ಹೆಚ್ಚು ನೀ ನೋಡ್ಕೊಂಡಿದಿ ಯವ್ವ. ಈಗೇನ ತಂಗಿ ಬರ್ತಾರೆ ಜಾಮ್ ಜಾಮ್ ಮತ್ ಮಾಡ್ಬೇಕು ನಡ್ರಿ.
ಹ್ಮ್
ಈ ಸದಾ ಹೋಗೋಣ ಈಗಿಂದ ಈಗ ಒಟ್ಟ ಹೋಗಿ ಶಾಂತಿ ಮಾಡ್ಕೊಂಡ್ ಬರ್ನು. ತಂಗಿ ನಿಂಗೇನ್ ಬೇಕಲ್ಲ, ನಿನ್ಗೆ ಯಾತಾರ ಕರ್ಸ ಅವ್ರಿಗೂ ತಗೊಳ್ಳೋ. ನೀವು ನಮ್ಮ ಅಪ್ಪನ ಹೆಂಗ್ ಕೇಳ್ತ್ರಿ? ನಡ್ರಿ ಬರ್ರಿ.
ಹೊಡ್ರಿ, ನಿಮಗ ಮನಸ್ಸಿಗೆ ಹೆಂಗ ಬರ್ತದ್ಲಿ ಹಂಗ ಕತ್ತಿ ಹೊಡ್ರಿ. ಏನ ನಮ್ಮದೇನ್ ಕೇಳ್ತೀರಿ? ನಮ್ಮದೇನ್ ನಡಿತೈತಿ ಇಲ್ಲಿ? ಯಾಕಂದ್ರ ನಮ್ದು ಕುಳ್ಳು ಹೋಗಿ ಹಳಕ್ ಬಿದ್ದ ಆಗೈತಿ, ಮತ್ತೇನೇನೈತಿ ನೋಡ್ತಮ್ಮ. ನಂದೇನೊಂದ್ ಈಟರಿ ಅರು ಐತೆ ಇವ್ರಿಗೆ? ಅಲ್ಲ ಹಳೆ ಅನ್ನೋದು ನಿಂದು ಅರು ಇಲ್ಲ, ನಂದು ಅರು ಇಲ್ಲ. ನೋಡು ಮಗ ಹೆಂಗ್ ಹೋದ, ಮತ್ತ ಅದಾಳ ಹಂಗಾಕಿ ಅದ್ರಿಲ್ಲ ಆಕಿ. ನಿಮ್ಮ ಅತ್ತಿದಳ, ನಿಮ್ಮ ಅತ್ತೆ ಹೇಸಿ ಗುಣಾನ ಯಾವ್ದು ಜಗತ್ನ್ಯಾಗ ಇಲ್ಲ. ನಿನಗೆ ಇದ್ದಿದ್ ಹೇಳುದಂದ್ರೆ ಮಾಡೋದೇನೈತಿ? ಇರ್ಲಿ, ಏನ್ ಆಕತಿ ಆಕತಿ. ಕೆಟ್ಟ ದಿವಸದಲ್ಲಿ ತುಂಬಿಸ್ತಾಳು, ಏನ್ ಮಾಡ್ತಾಳು ನಾನು ನೋಡ್ತೇನೆ, ಅದಕ್ಕೇನೈತಿ.
ಮಮಾರಿ, ನನಗೊಂದ ವಿಚಾರ ಬಂದತ್ರಿ. ನಿಮ್ ಮಗನಿಗೆ ಒಂದ್ ಲಗ್ನ ಮಾಡ್ರಿ ಅಂದಾಗ ಇವ್ರಿಗೆ ಬುದ್ಧಿ ಬರ್ತೈತ್ರಿ. ನಮ್ ಹೆಂಡತಿನೂ ಏನತ್ಲ ಮನಿಗ್ ಬರಂಗಿಲ್ರಿ. ನಿಮ್ ಮಗ ಒಂದ್ ಮದ್ವಿ ಮಾಡಿ ಕಿಸಿಂದ ಏನತ್ತಾರಲ್ಲ, ಆಕಿ ಸೊಸೆ ಏನಾಕ್ ಬಂದ್ಲ ತಿಳ್ಕೊರಿ, ಎಲ್ಲಾರು ತಾನಾಗೆ ಸುದ್ದಿ ಬರ್ತಾರ್ರಿ. ಮತ್ತ ನಮ್ಮ ಅತ್ತಿಗೆ ನನ್ನ ಹೆಂಡತಿಗೆ ಒಂದ್ ಮುಗುದಾರ ಹಾಕಿದಂಗ ಆಕೈತಿ ಅವ್ರಿಗೆ. ಇದು ನೋಡಿ ವಿಚಾರ ಮಾಡ್ರು ಅಂತ.
ಏ ಇಲ್ಲ ಅಳಿದೇವ್ರ, ನೀ ಹೇಳು ಮಾತ ಬರಾಬರಿ ಐತಿ, ಅದಕ್ಕೇನೈತಿ. ಯಾಕಂದ್ರ ನನ್ನ ಮಗನಿಗೆ ಒಂದು ಮದ್ವಿ ಮಾಡಿ ಬಿಟ್ನಿ ಅಂದ್ರ ಬರಾಬರಿ ಆಕೈತಿ. ನೀ ಹೇಳು ಮಾತು ಖರೇನ ಐತೆ. ಆದ್ರ ಇವ್ರು ಇಲ್ಲಿ ತಕ ಎಟ್ ಜಿಗದಾಡ್ತಾರಲ್ಲ, ಜಿಗದಾಡ ಹೊರಕ ಇನ್ನು ಮುಂದೆ ಜಿಗದಾಡ್ಲ ಮದ್ವೆ ಆದ್ಮೇಲೆ ಆಮೇಲೆ ಏನ್ ಜಿಗದಾಡ್ತಾರ ಇವ್ರು, ಹೌದಲ್ಲ? ಹೆಂಗಾರೆ ಮಾಡಿ ಮದ್ವಿ ಮಾಡೋದೊಂದ್ ವ್ಯವಸ್ಥೆ ಮಾಡ್ತಾನ ನಾ ಒಟ್ಟ. ಆಯ್ತು ಬಾ, ಹಂಗಾರ ಹೋಗುನು. ಲೇ ತಮ್ಮ ಬಾಲು, ಏ ಬಾರ್ಲಿ ಹೊರಗ.
ಏನಾತಪ್ಪ, ಎದಕ್ ಒದರ್ತಿ?
ಏನಿಲ್ಲಪ್ಪ, ನಿನಗ ಒಂದ ಹೆಣ್ ನೋಡೇನಿ.
ಅಲ್ಲ ಮಾನ್ಯ ನಮ್ಮವ್ವ ಈಗಿನ ಅರ್ಜೆಂಟ್ ಐತಿ, ಸಣ್ಣ ನೋಡ್ ತಂದಾಳ. ನೀ ಯಾವ ನಿರೋದ್ ಕಟ್ಕೊಂಡು ಯಾಕೆ ಇದನ್ನೆಲ್ಲ ಮಾಡಕ್ ಹೋಗಿ ನೀನು ಸುಮ್ಮ?
ಲೇ ನಿಮ್ಮ ಅವ್ವನ ಮಾತು ಕೇಳ್ತಾ ಕೂತ್ರ ಮುದುಕಾಗಿ ಹೋಕ್ಕಿ ಹೇಳಾಕತ್ತಿ. ನಾ ಹೇಳುದು ಕೇಳ ನೋಡಪ್ಪ. ನಮ್ಮ ಗೆಳೆಯಂದು ಒಂದ ಹಳ್ಳಿ ಮಣಿತನದ ಹೆಣ್ಣು ಐತೆತ್ತ, ಅದಕ್ಕಾಗಿ ನೋಡಾಕ್ ಹೋಗುದೈತಿ. ಇವತ್ ಎಲ್ಲಾರು ಕೂಡ ಅಲ್ಲಿ ಒಪ್ಕೊಂಡ್ರಂದ್ರ ಮದ್ವಿ ಮಾಡ್ಕೊಂಡ್ ಯಾದಿ ಮೇಲೆ ಸ್ಯಾದಿ ಮಾಡ್ಕೊಂಡ್ ಗಾದಿ ಹೇರ್ಕೊಂಡ್ ಮಗನ ಬಂದ್ ಬಿಡುನು. ನಾ ಹೇಳುದು ಕೇಳ, ನಿಮ್ಮ ಅವ್ವನ ಕರಿ.
ಯಪ್ಪ ಒಂದಿಟ ಸಮಾಧಾನ ತಗೋ. ಅಲ್ಲ, ಅವ ಮೊದಲ ಟೆನ್ಷನ್ದಾಗ ಅದಾಳ. ಆಕಿ ತಂಗಿ ಬೇರೆ ಬಂದ ಇಲ್ಲಿ ಮನ್ಯಾಗ ಕೂತ ಅದ್ರ ಗದ್ದಲ ಹಾಕಿದಾಳು. ಈಗ ಹೋಗಿ ನನ್ನ ಮದುವೆ ವಿಷಯ ಮಾತಾಡುವಂತದ್ ಏನ್ ನಿಂಗೆ ಅರ್ಜೆಂಟ್ ಇತ್ತು?
ಲೇ, ನನಗ ದೌಡು ಮಾಡಿ ನಿನ್ನ ಮದ್ವಿ ಮಾಡ್ಕೆರಿಂದ ನಾನು ನಿನ್ನ ತಲೆ ಮೇಲೆ ಅಕ್ಕಿ ಕಾಳು ಹೋದ ಕೆರಿ ನಾ ಕುಲ ಆಗ್ಬೇಕು ಅನ್ನೋದು ನನ್ನ ಆಸೆ ಐತಿ, ತಿಳಿತು? ನೀ ಅದನ್ನೆಲ್ಲ ನಿಮ್ಮ ಅವ್ವನ ಮಾತು ಕೇಳ್ಕೊತ ಕುಂಡ್ರು ಬೇಡ, ಸರಳ ನಿಮ್ಮ ಅವ್ವನ ಕರಿ ಹೊರಗ.
ಯಪ್ಪ, ನೀ ಏನ್ ಬೇಕಾದಾನ ನಮ್ಮ ಅವ್ವನ ಒಪ್ಪಿಗೆ ತಗೊಂಡ ನಮ್ಮ ಮದುವೆ ಆಗವ. ನೀ ಹೇಳ್ದತ್ ನಾ ಏನ್ ಆಗೋದಿಲ್ಲ. ಮತ್ತ ಕರಿತಾರಪ್ಪ ಅವನ್ ಕರಿತಾರಪ್ಪ.
ಲೇ
ಏ ಯಾವ ಯಾವ ಬಾ ಇಲ್ಲಿ, ಅಪ್ಪ ಹೋದ್ರಾಗ್ತಾರೆ.
ಹಾ ಏನಪ್ಪ ಏನಾತು? ಎದಕ್ಕ ಏನ್ ಕಿರ್ಕಿರಿನಿಂದ?
ನಿಮ್ ಮನೆ ಹೇಳಿದೆ ಈಗ ಅರ್ಜೆಂಟ್ ಇಲ್ಲ, ಸಣ್ಣ ಮಾಡಕ್ ಬರ್ತೈತಿ ಅನ್ನೋದಿಲ್ಲ.
ಹ್ಮ್
ಈಗ ಮೊದಲ ತಂಗಿ ಬೇರೆ ಬಂದ್ ಕೂತಾವ, ಅದು ಟೆನ್ಷನ್ ನೀ ಇದೆ.
ಹ್ಮ್
ಈಗ ದರಲ್ಲ ಚೀಲ ತಗೊಂಡ ಹೆಣ್ಣು ನೋಡಕ್ ಹೋಗೋಣ ಬಾ, ಯಾದಿ ಮೇಲೆ ಸದಿ ಮಾಡ್ಕೊಂಡ್ ಗಾದಿ ಹೇರ್ಕೊಂಡ್ ಬರೋಣ ಬಾ ಅಂತ ಕರ್ಕೊಂಡ್ ಹೊಂಟಾರ. ನಾ ನಿನಗೆ ಹೇಳೋದ ಹೆಂಗ್ ಮದುವೆ ಆಗಲ್ಲ ನಾ ಕೂತಾನೆ ಹೇಳ ಟಾಪಾಕ್ ತೀಸಿ.
ಏ ನಿನ್ ಬುದ್ಧಿರ ಐತಿಲ್ಲ, ಮೊನ್ನೆ ಹೇಳಿಲ್ಲ. ಹಾ ಇನ್ನಷ್ಟು ಮುಂದ್ ಹೋಲಿ ಅವ್ನ ಮದಿ ಮಾಡೋಣ ಅಂತ ಯಾಕೇಶಿಂದ ಏನ್ ನಿನಗ ಅರ್ಜೆಂಟ್ ಆಗೈತನ ಬಾಳ?
ಹೌದಲೇ, ಯಾಕಂದ್ರ ಅವನ್ ಹಡದ ತಂದಿನ, ಯಾಕಂದ್ರ ನನಗೂ ಜವಾಬ್ದಾರಿ ಇರ್ತೈತಿ. ನಿನ್ನಗತೆ ಎಲ್ಲೇರಿ ಅಲ್ಲೇ ಗಪ್ಪ ಚಿಪ್ಪ ಕೂತ್ರ ಕೆಲಸ ಆಗಂಗಿಲ್ಲ. ಮೊದಲು ಹೋಗಿ ಅವನು ಮದ್ವಿ ಮಾಡೋ ವ್ಯವಸ್ಥೆ ಮಾಡೋದು ಮಾಡೋನು ನಡಿ. ಮೊದಲ ಹೇಳ್ರೆ ಕೇಳ, ಇಲ್ಲಿ ನಿನ್ನ ಕೇಳ್ಕೊತ ನಾ ಕುಂಡ್ರಾಕ ನಿಂತಿಲ್ಲ. ನಾ ನೋಡ್ದ ಕೋಳಿ ಕೇಳಿ ಮಸಾಲೆ ಅವ್ರಿಗೆ ಮಗ ಅಲ್ಲ. ನಾ ಈಗೆಲ್ಲ ರೆಡಿ ಮಾಡಿ ಹೇಳಿಟ್ಟಾನಿ. ಹೋಗುದು ಮಾತಾಡುದು ಮಾತುಕತೆ ಮುಗಿತಂದ್ರ ಅಕ್ಕಿ ಕಾಳು ಹಾಕೊಂಡ್ ಕರ್ಕೊಂಡ್ ಬರೋದೈತಿ. ನೀ ಬರಕ್ಕೆದಿಯೋ ಇಲ್ಲೋ ಹೇಳ. ನಿನ್ನಿಂದ ಏನ್ ನಿಂದ್ರಂಗಿಲ್ಲ, ನನ್ನ ಮಗನ ಕಾರ್ಯ ನಾ ಮುಗಿಸ್ಕೊಂಡ ಬರ್ತಾನ, ಏನ್ ಅಂಜಂಗಿಲ್ಲ ನಾ. ಏನ್ ಬರೋರೋ ಇಲ್ಲೋ ಹೇಳ್ರಿ ಅಟ್ಟ.
ಏ ಅಪ್ಪ, ನಾ ಅವ್ವ ಹೇಳಾರ್ದ ಒಂದ್ ಹೆಜ್ಜೆ ಹೊರಗಿಡಂಗಿಲ್ಲ. ಯಾವ ನೀ ಸದಾ ಹ್ಞೂ ಅಂದ್ರೆ ಬರ್ತಾನ, ಬ್ಯಾಡ ತಮ್ಮ ಒಳ ಹೋಗಂದ್ರ ಒಳ ಹೋಗ್ಕಣೆ. ಏನ್ ಮಾಡ್ಲಿ ಹೇಳು ನನಗೆ, ನೀ ಮುಖ್ಯ.
ಆಕಿ ತಮ್ಮ ಒಳಗ ಹೋಗತ್ತಾಳ, ನನಗೆ ಗೊತ್ತೈತಿ. ನೀ ಹೇಳಕ್ಕಿಂತ ಮೊದಲು ನಾನೇ ಹೇಳ್ತೇನೆ ಆಕಿ ಮನಸ್ಸಿನಾಗಿನ ಮಾತು. ಆಕಿ ಬೆನ್ನ ಹತ್ತು ಬೇಡ, ಓ ನನ್ನ ಮಾತು ಕೇಳತ್ ಹೇಳಾಕತ್ತೆ ನಿನಗ. ಏ ನೀ ಬರ್ತೇ ಇಲ್ಲೋ ಮೊದಲು ನನಗ ಅದನ್ನ ಹೇಳ. ನಾ ಹೋಗಿ ನಾ ಬಗೆ ಹರ್ಸ್ಕೊಂಡ್ ಬರೋದು ನನಗೆ ಹೆಂಗೈತಿ ಅನ್ನೋದು ನನಗೆ ಗೊತ್ತೈತಿ. ಬರ್ತೀವಿ ಇಲ್ಲೋ ಅಟ್ಟ ಹೇಳ.
ಈಗ ನಾ ಬರಂಗಿಲ್ಲ ಅಂದ್ರ ನನ್ನ ಮಗನ ದೃಷ್ಟಿ ಒಳಗ ಕೆಟ್ಟಾಕನ್. ಈಗ ಹೋಗುವಂಗ್ ಮಾಡಿ ಮುಂದೆ ಏನ್ರ ಒಂದು ಪ್ಲಾನ್ ಮಾಡ್ಬೇಕಾಗತ್ತ. ಏಪ್ಪ ತಮ್ಮ ಬಾಲು, ನಿಮ್ಮಪ್ಪ ನಿನಗ ಮದ್ವಿ ಮಾಡ್ತಾನಂತ ಕರೇನಾಯ್ತದು? ಅಲ್ಲಪ್ಪ, ನಿನ್ನ ಬಿಟ್ರ ಈ ಜಗತ್ನಾಗ ಏನೈತಿ? ನೀನು ನನಗೆಲ್ಲ ಅಂತ ನಾ ತಿಳ್ಕೊಂಡನಿ. ಆದ್ರ ನಿಮ್ಮಪ್ಪ ನಾನೇ ತಪ್ಪು ಮಾಡ್ತಾನಂತ ಹೇಳಿ ನನ್ನ ಮೇಲೆ ಒಂದು ಮಾತಿಡ್ತಾನ. ನೀ ಏನು ತಪ್ಪು ಮಾಡ್ಕೋಬೇಡಪ್ಪ. ನೋಡು, ನೀವು ಅನ್ನಂದ್ರ ನಡಿ, ನಾನೇ ಮುಂದೆ ನಿಂತಿಗ್ ಮದ್ವಿ ಮಾಡ್ತಾನ.
ನೋಡು, ಅದಕ್ಕ ನಿಂಗೆ ಹೇಳ್ತಾನೆ ಬಾಯ್ ಮಾಡ್ಬೇಡ ಅಂತೇಳಿ. ನೋಡು, ಅವ್ವ ಮೇಲೆ ನಂಗೆ ನಂಬಿಕೆ ಇತ್ತ, ಆಕಿ ಹಿಂಗ್ ಮಾಡಂತೆ, ಆಕಿ ಮನಸ್ಸ ಬಾ ದೊಡ್ಡದೈತಿ. ಈಗ ತಾನಾಗ ತಾನೇ ಹೋಗೋಣಂದ್ರು ನಿನಗೆ ಒಂದಿಟ್ಟು ಸಮಾಧಾನ ಇಲ್ಲ, ಬರೇ ಒದರಾಡ್ತಿ, ಬರೇ ಬೈತಿ. ಯಾಕ ಅವನ ಮೇಲೆ ಆಟಿ ನಿಂದ ಹೊಟ್ಟೆ ಕಿಚ್ಚ?
ನೋಡು, ನೀ ಅನ್ಕೊಂಡಂಗ ಏನಿಲ್ಲ. ನನ್ ಮಗನ ಮದ್ವಿ ಮಾಡ್ತೇನೆ ನಾನು. ನಮ್ಮಪ್ಪ ನೋಡಿದ ಹೆಣ್ಣನ ಮದ್ವೆ ಆಗತ್ತಪ್ಪ. ಆದ್ರ ನಿಮ್ ತಂಗಿನೂ ಕರ್ಕೋತ ನಿಂದ್ರು, ಒಂದ್ ಸ್ವಲ್ಪ ನಿಂದ್ರು, ಇಲ್ಲೇ ಒಳಗ್ ಹೋಗಿ ಬರ್ತಾನ.
ಹಾ ಹಾ, ನೀ ಎಲ್ಲರಿ ನಾಟಕ ಹಚ್ಕೆರಿಂದ ಒಳಗ್ ಹೋಗ್ಕೆರಿಂದ ಯಾವ್ದಾರ ಡಂಗ ತೆಗೆದ ಕೆಲಸ ಬೇಕಾಗಿಲ್ಲ ನನಗ.
ಆಯ್ತ.
ನಿನ್ನ ನಾ ನಿತ್ತು ಕರ್ಕೊಂಡ್ ಹೋಗಾಕ ನಿತ್ತಾನ ಇಲ್ಲಿ ನಾ ಗಚ್ಚಾಗಿ. ಮೊದಲ ಬಾ, ಆ ನಂತರ ನಾವ್ ಇಬ್ರು ಕೂಡಿ ಮುಂದೆ ನಡಿತೀವಿ. ಕರ್ಕೊಂಬರಕ್ ಹೋಗಿ ಮಗಳ.
ಹೆಂಗ್ ಮಾತಾಡ್ತಾನ ನೋಡವ.
ಏ ಅಪ್ಪ ಬರ್ತನ ನಾನು ಮತ್ತೆ ನಾ ಗೋವಾ ಕೊಟ್ಟೆ ಅವನ.
ಏ ಸುಮ್ಮ ಕುಂಡ್ರು, ನಿನಗ ತಿಳಿಯಂಗಿಲ್ಲ, ಸುಮ್ಮ ಕುಂಡ್ರು. ಹೋಗ, ಏನ್ ಮಕ ನೋಡ್ತಿ, ಹೋಗಿ ಬರಗ್ನ ಕರ್ಕೊಂಡ್ ಬರೋಗ ಮಗಳನ್ನ.
ಹೆಂಗಾಗೈತಿ ಮೋತಿ? ಬಾವುಕ್ ಬೆಕ್ಕಿನ ಕಿತೆ ಆಗೈತಿ ಮೋತಿ.
ನಿನ್ ಒಟ್ಟು ಒದ್ರಾಡ್ತಾ ಇರ್ತತ್ ಬಿಡ್, ನಿಂದ ಒಂದಿಟ್ಟು ಸಮಾಧಾನ ಇಲ್ಲ ನನಗೆ.
ಹೌದಳಪ್ಪ, ನಾ ಒದರಾಡಿದ್ ನಿಮಗ್ ಮನಸ್ಸಿಗೆ ಹತ್ತೈತಿ, ಆದ್ರ ಹಿಂದ್ ಏನಿರ್ತೈತಿ ಅನ್ನೋದು ನಿಮಗ್ ಗೊತ್ತಾಗಂಗಿಲ್ಲ. ಅದು ಬಂದೇನೆ
ಇನ್ನಾಕರ ಒದ್ರಾಡ್ತೀನಿ, ಇನ್ನಾಕರ ಬೈತಿ ಅವಾಗ.
ಬೈದೇನು ಮಾಡ್ತಾರ, ಬೇದಾಗ ಹಂಗ ಅದಾಳಕಿ. ಬಂದೇನೆ
ನಿಮ್ಮ ಅಣ್ಣಗ ನಿಮ್ಮಪ್ಪ ಮದ್ವಿ ಮಾಡ್ತಾನಂತ. ಹಾ ಹಾ
ಯವ್ವ, ಮತ್ತ ನನ್ ಗತಿ ಹಂಗ?
ಅಲ್ಲ, ಅದಕ್ಕೆ ಯಾಕೆ ಅನ್ಸ್ತಿ? ನಿಮ್ಮ ಅಣ್ಣನ ಮದ್ವೆ ಆದ್ರ ನಾ ಅದನ್ನಲ್ಲ, ನಾ ಎಲ್ಲ ನೋಡ್ಕೋತೀನಿ ಅದನ್ನ.
ಮತ್ತೆ ಹಂಗಾರ ಮಾಡಿ ಕ್ಯಾನ್ಸಲ್ ಬರಂಗ್ ಮಾಡ್ಯವ.
ಅದಕ್ಕೇನ್ರ ಒಂದ್ ಪ್ಲಾನ್ ಮಾಡ್ತೀನಿ ಬಾ.
ನಡಿ, ನೀ ಹೇಳ್ತಿಯಲ್ಲ.
ನಡಿ ನಡಿ ಬಾ. ನಡಿ ಹೋಗೋನು
ನಡಿ, ಮತ್ತೇನು ಮಕ ನೋಡಕತ್ತಿ?
ನಡಿ. ಅಯ್ಯೋ ಯವ್ವ ಕಾಲ, ಯವ್ವ ಬಾಲು, ಅಯ್ಯೋ
ಏ ಏನಾತ ಏನಾತ?
ಏನಾಗ್ತವ, ಏನಾಗ್ತ ಈಗ?
ಅಯ್ಯೋ ಇಳ್ಯಾಕ ಹೋದಿ ಕಾಲ್ ಮುರಿತು.
ಹಾ ಏನಾತು? ಕಾಲ್ ಮುರಿತು.
ಕರೆನ ಕಾಲ್ ಮಾಡ್ತೇವ?
ಹಾ
ಯವ್ವ ಹಿಡಿಬೇಡ, ಯವ್ವ ಹಿಡಿಬೇಡ, ಯಪ್ಪ, ಯವ್ವ ಬ್ಯಾಡ ಯಪ್ಪ,
ಎಲ್ಲಿ ಎಲ್ಲಿ ಆಗೈತೆ?
ಯಪ್ಪ
ಅಲ್ಲಿ ಎಲ್ಲಾರೇ ಮುರಿದೈತಿ ಕಾಲರೇ.
ಯವ್ವ ಹಿಡಿಬೇಡ,
ಆಂಬುಲೆನ್ಸ್ ಕರ್ಸಪ್ಪ, ಬಾಳೆ ಹತ್ತೈತಿ ಅವಾಗ.
ಆಂಬುಲೆನ್ಸ್.
ಅಯ್ಯೋ ಯವ್ವ ಹಿಡಿಬೇಡ ಯಪ್ಪ, ಕಾಲು.
ಎಲ್ಲಿ ಹೋಗೈತೆ?
ಆ ಹೆಮ್ಮಾರಿ ಮದಿಗೆ ಹೋಗುದಾಕತೈತಿ. ಗತ್ತ ಹೆಂಗ ತೆಗದಾಳ ನೋಡು ಯಪ್ಪ, ಗತ್ತ ಮಣಗಡದಾಳ್ರಲ್ಲ ಹೊಯ್ಮಾಲಿಕ್ಕಿ. ಲೇ ನೀ ನಾಟಕ ತೆಗದ್ರ ನಾ ಏನೇ ಇಲ್ಲಿ ಸುಗುಮ ಕುಂಡ್ರತ್ನ ಅಂತ ಹೇಳ್ದಿ ಏನ? ನೋಡಿಲ್ಲಿ, ನೀ ಚಾಪಿ ತೊಳಗ ತೂರ್ರೆ ನಾ ರಂಗೋಲಿ ತೆಳಗ ನೀವು ತೂರು ಮಗ ಅದಾನಿ ಏನ? ನೀ ನಿತ್ರು ಏನ ನಿಂದ್ರಂಗಿಲ್ಲ ನನ್ನ ಮಗನ ಮದಿವಿ. ನಾ ಹೋಗಿ ಮಾಡ್ಕೊಂಡು ಬರ್ತೇನ, ನೀ ಏನ್ ಅಂಜಾಕ್ ಹೋಗ್ಬೇಡ.
ಮುದಡ ಕಾಲ್ ಮುರಿದೈತಿ.
ಏ ಯಪ್ಪ, ನೀನು ಇಂಥ ಟೈಮ್ದಾಗ ಒಟ್ಟ ಹುಡುಗಾಟೆ ಮಾಡ್ತಿಲ್ಲ ಅಲ್ಲ. ಅವ ಯಾಕೆ ನಾಟಕ ಮಾಡ್ತಾಳೋ? ಕರೆನ ಕಾಲ್ ಮುರ್ದೈತೆ ಇಲ್ಲ ಮುಟ್ರೆ ನೋಸಾತೈತಿಲ್ಲ. ನೀ ಏನು ಮಾರ್ರೆ ಒಟ್ಟ. ಏ ತಂಗಿ, ನಾ ಡಾಕ್ಟರ್ ಕರ್ಕೊಂಡ್ ಬರ್ತೀನಿ.
ಹಾ ಹೋಗೋಣ.
ಬಾಲು
ಏ ಯಪ್ಪ, ಡಾಕ್ಟರ್ ಯಾಕ? ನಾ ಇಲ್ಲೇ ಆಂಬುಲೆನ್ಸ್ ಗಾಡಿ ತಂದು ಹೋದ ಚೆಕ್ ಮಾಡ್ತೀನಿ. ಕಾಲ ಮುರಿದಿಲ್ಲಿಕ್ಕಿ ನಾಟಕ ನಡೆಸಾಳ, ನಾಟಕ ನನಗೆಲ್ಲ ಗೊತ್ತೈತಿ.
ನೀ ಒಟ್ಟ ಸೋಮಾರಿ ಆಗಿರ್ತೇನೆ
ಏ ಅಪ್ಪ, ಬಿದ್ದ ಕರ್ದು ಹಿಂಗೆ ಅಂತೀಯಲ್ಲ ಅಪ್ಪ ನೀನ.
ಸುಮ್ಮಿರವ, ನೀನು ಏನ್ ಅಕ್ಕಿ ಗುಡ ಕೂಡಿ ಅಕ್ಕಿನ ಆಗಿದ್ದಿಲ್ಲ.
ಹಿಡಿಬೇಡಪ್ಪ.
ಹಿಡಿಬೇಡಪ್ಪ, ನೋವು ಭಾಳ ಆಗೈತೆ ಅಲ್ಲಿ.
ಏ ಮುದುಡು ನೋಡಪ್ಪ, ನಿನ್ ಅರ್ಜಿ ಮದ್ವೆ ಮಾಡ್ಕೊಳ್ದೈತಂದ್ರ ನನ್ ಕಾಲ್ ಮುರಿದ್ ಜೋತಾಡುವತ್ತಾಕ ನಿನ್ ಬೆನ್ನ ತಂಗ ಕುಂಟ್ಕೋತ ಬರ್ತಾನ. ಆದ್ರ ನಿನ್ ಮದ್ವೆ ಮಾಡುನು. ಆದ್ರೆಪ್ಪ ಒಂದ್ ಮಾತು ಹೇಳ್ತಾನ, ಚಲೋ ಮದ್ವೆ ಕಾರ್ಯಕ್ಕೆ ಹೋಗುವಾಗ ಹಿಂಗಾದ್ರ ಅವಶ್ಯಕನ ಅಂತಾರಪ್ಪ. ಅದಕ್ಕ ಇಂದು ಬ್ಯಾಡಪ್ಪ, ಹೋಗುದ್ ಬ್ಯಾಡ ಇವತ್ತು.
ಯವ್ವ. ನೀ ಬ್ಯಾಡ ಅಂದ್ರ ಒಟ್ಟ ಮೊದಲ ಬ್ಯಾಡ. ನಿನಕಿಂತ ಹೆಚ್ಚಿನ ನನಗೆ ಏನೂ ಇಲ್ವಾ ನೋಡ್ಲಿ. ನಿನ್ ಮೊದಲ ಕಾಲು ನೋವು ಕಡಿಮೆ ಆಗಲಿ ಇದು. ಯಾಕಂದ್ರೆ ಈಗ ಆಗಿದ್ ಚಲೋ, ನಾಳೆ ಹೆಚ್ಚು ಕಮ್ಮಿ ಏನ್ರ ಆತಂದ್ರ ನನ್ ಮೇಲೆ ಬಾ ಜೀವ ದಿವ, ನನಗೆ ಒಳ್ಳೇದಾಗ್ಲತ್ತ ಇದ್ನೆಲ್ಲ ನೀ ಹೇಳತ್ತಿದ್ದೆ ನನಗೆ. ಯಪ್ಪ ಈಗ ಒಟ್ಟ ಅವ ಬ್ಯಾಡ ಅಂದ್ರ ಬ್ಯಾಡ, ಹೋಗೋದ ಬ್ಯಾಡ ಈಗ. ತಂಗಿ ನಡಿ, ತೋ ನಡಿ.
ಯವ್ವಾ.
ಹೇಳ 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 ಯವ್ವ.
ಹೇಳ ಏನ ಹೇಳ ಹೇಳ. ಏ ತಂಗಿ, ಎಬಸ್ಲ.
ಯಾವ ಸ್ವಲ್ಪ.
ಮಾಡ್ತಾಳ ಹಂಗ.
ನಡ್ ನಡ್ ಸುಖ. ನಾ ನಡಿ, ಯಾಕೆ ಅನ್ನತ್ತಿದ್ದೀನಿ?
ಆ ಹೊಯ್ಮಾಲಿ ಹೊಯ್ಮಾಲಿ ಭಾರಿ ಹೊಯ್ಮಾಲಿ ನೋಡಿ. ಅದ್ರಿಲ್ಲ ಮತ್ ಹೆಂಗ್ಸ ಅಲ್ಲ, ಮನೆ ನೋಡಾಕ್ ಹೋಗುದು ಸುಳ್ಳು ಮಾಡ್ಸೇ ಬಿಟ್ರು ನೋಡಿ. ಹೆಂಗರೆ ಮಾಡಿ ನೀ ಸುಳ್ಳು ಮಾಡಿದ್ರ ನಾ ಬಿಡ್ತನ ತಿಳಿದೇನ? ನನ್ನ ಮಗ್ಗಿ ಹೆಂಗರೆ ಮಾಡಿ ಮದುವೆ ಮಾಡ್ಸೇ ಬಿಡ್ತೇನ, ಒಟ್ಟ ಬಿಡಂಗಿಲ್ಲ. ನೀ ಬೇಕಾದಟ್ ನಾಟಕ ಮಾಡ್ಲ, ಇವಳ ಕಾಲಲ್ಲ ಏನು ಬೇಕಾದ ಮುರ್ಕೊಂಡು ಕುಂಡ್ರು ಮನ್ಯಾಗ ಬಿಟ್ರ ಹೇಳ ಮಗ. ಇದು ಒಮ್ಮೆ ತೆಪ್ಸಿರ್ಬೇಕು, ಇನ್ನೊಮ್ಮೆ ಯಾಕೆ ತೆಪ್ಪಿಸ್ತಿ ನೋಡ್ತೀನಿ ನಾನು. ರುಕು, ಏ ರುಕು, ಏನ ಮೊಬೈಲ್ನಾಗ ನೋಡ್ಕೋತ ಕೂತ್ರ ಏನು ಒದ್ರದು ಕೇಳಿಸೋಲ್ ನೋಡಿ ಈಕಿಗೆ. ಲೇ, ಒದ್ರದು ಕೇಳಿಸ್ತೈತಿಲ್ಲ ಈಕಿಗೆ? ಏ.
ದಾನು, ಏ ದಾನು, ಬಾ ಒಂದಿಟ ಹೊರಗ. ಯಾರಿಗೆ ಬಾಲು? ಯಾರ್ ಕರ್ಕೊಂಡ್ ಬಂದಾರೆ? ಏ ನೋಡಿಲ್ಲಿ.
ಯಪ್ಪ, ಯಾರಿಗೆ ಇಕ್ಕಿ ಕರ್ಕೊಂಡ್ ಬಂದಿನ ಮನೆಗೆ?